Hi friends, ರಾಯರ ಆಶೀರ್ವಾದದೊಂದಿಗೆ welcome to my RV creator tech YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತುಂಬ ಯೂಸ್ಫುಲ್ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ Facebook ಪೇಜ್ ಇದೆಯಾ? ಅದರಿಂದ ದುಡ್ಡು ಗಳಿಸ್ಬೇಕಾ? ಹಾಗಾದರೆ ಈ ವಿಡಿಯೋ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ನೀವು Facebook ಪೇಜಲ್ಲಿ ವಿಡಿಯೋನ ಈಸಿ ಸ್ಟೆಪ್ಪಲ್ಲಿ ಹೇಗೆ ಅಪ್ಲೋಡ್ ಮಾಡೋದಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಯಾರೂ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ, ಆವಾಗ ನಿಮಗೆ ತುಂಬ ಡೀಟೇಲ್ಸ್ ಆಗಿ ಗೊತ್ತಾಗುತ್ತೆ. ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಆಲ್ ಬಟನ್ ಒತ್ತಿ. ನಾನು ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನು ನಿಮಗೆ ಬರುತ್ತೆ. ಸೊ ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಮೊದಲು ನಿಮ್ಮ Facebook ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ಈ ಥರ ಇಂಟರ್ಫೇಸ್ ಬರ್ತದೆ. ಇಲ್ಲಿ ಮೇಲ್ಗಡೆ ಪ್ರೊಫೈಲ್ ಸಿಂಬಲ್ ತೋರಿಸ್ತಾ ಉಂಟು ನೋಡಿ, ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಆವಾಗ ನಿಮ್ಮ Facebook ಪ್ರೊಫೈಲ್ಗೆ ತೊಗೊಂಡೋಗ್ತದೆ. ಇಲ್ಲಿ ನಿಮಗೆ ರೀಲ್ಸ್ ಅಪ್ಲೋಡ್ ಮಾಡೋದು, ಹಾಗೆ ಫೋಟೋ ಅಪ್ಲೋಡ್ ಮಾಡೋದು, ಹಾಗೆ ವೀಡಿಯೋಸ್ ಅಪ್ಲೋಡ್ ಮಾಡೋದು ಎಲ್ಲ ಇಲ್ಲಿ ಆಪ್ಷನ್ ಇದೆ. ಇದು ಇವಾಗ ನಿಮ್ಮ Facebook ಪ್ರೊಫೈಲು ನಿಮ್ಮದು ಇದೇ ಥರ ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಕೆಳಗಡೆ ಆಪ್ಷನ್ ಇದೆ ನೋಡಿ, ರೀಲ್ಸು, ಲೈವ್ ತೊಗೊಳ್ಳೋದಾದರೆ ಲೈವ್ ಆಪ್ಷನು, ಎಲ್ಲ ಆಪ್ಷನು ಇದೆ ಇಲ್ಲಿ. ಲೈಕ್ ಇವಾಗ ನಿಮಗೆ ವಿಡಿಯೋ ಅಪ್ಲೋಡ್ ಮಾಡೋದು, ಹಾಗೆ ಫೋಟೋ ಅಪ್ಲೋಡ್ ಮಾಡೋದು, ರೀಲ್ಸ್ ಅಪ್ಲೋಡ್ ಮಾಡೋದು ಎಲ್ಲ ಇದರಲ್ಲೇ. ಇಲ್ಲಿ ಒಂದು ಸಿಂಬಲ್ಸ್ ತೋರಿಸ್ತಾ ಇದ್ದೀನಿ ನೋಡಿ ಗ್ರೀನ್ ಮಾರ್ಕಲ್ಲಿ, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ಇವಾಗ ನೀವು ಆಲ್ರೆಡಿ ಒಂದು ವೀಡಿಯೋಸನ್ನು ರೆಡಿ ಮಾಡಿ ಇಟ್ಕೊಂಡಿರ್ತೀರಲ್ವ, ಆ ವಿಡಿಯೋ ಇಲ್ಲಿ ಗ್ಯಾಲರಿಗೆ ತೊಗೊಂಡೋಗ್ತದೆ. ಆ ವಿಡಿಯೋನ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿಬಿಟ್ಟು ಇಲ್ಲಿ ಕೆಳಗಡೆ ನೆಕ್ಸ್ಟ್ ಅಂತ ಆಪ್ಷನ್ ಇದೆ ಅಲ್ವಾ, ಅದನ್ನು ಕ್ಲಿಕ್ ಮಾಡಿ. ಲೈಕ್ ಇವಾಗ ವಿಡಿಯೋ ಸೆಲೆಕ್ಟ್ ಆಗಿ ಈ ಥರ ಇಂಟರ್ಫೇಸ್ ಬರ್ತದೆ. ಇಲ್ಲಿ ಇವಾಗ ನೀವು ವಿಡಿಯೋಗೆ ಟೈಟಲನ್ನು ಹಾಕಬೇಕು. Say something about this video ಅಂತ ಇದೆ ಅಲ್ವಾ, ಅಲ್ಲಿ ನೀವು ಟೈಟಲನ್ನು ಹಾಕಬೇಕು. ವೀಡಿಯೋಸ್ಗೆ ವಿಡಿಯೋ ರಿಲೇಟೆಡು ಏನು ಟೈಟಲ್ ಹಾಕಬೇಕು ಅದನ್ನು ಟೈಟಲ್ ಇಲ್ಲಿ ಬರೀರಿ. ಟೈಟಲ್ ಬರೆದ್ಬಿಟ್ಟು ಹ್ಯಾಶ್ಟ್ಯಾಗನ್ನು ಬರೀರಿ. ನಾನಿಲ್ಲಿ ಟೈಟಲ್ ಮತ್ತು ಹ್ಯಾಶ್ಟ್ಯಾಗನ್ನು ಟೈಪ್ ಮಾಡಿದ್ದೀನಿ. ಟೈಪ್ ಮಾಡಿ ಆದಮೇಲೆ ಮೇಲ್ಗಡೆ ನೆಕ್ಸ್ಟ್ ಅಂತ ಆಪ್ಷನ್ ತೋರಿಸ್ತಾ ಇದೆ ಅಲ್ವಾ, ಅದನ್ನು ಕ್ಲಿಕ್ ಮಾಡಿ. ಲೈಕ್ ಇವಾಗ ಈ ಥರ ಇಂಟರ್ಫೇಸ್ ಬರ್ತದೆ. ಇಲ್ಲಿ ಈಗ ಆ್ಯಡ್ ಟೈಟಲ್ ಅಂತ ಇದೆ ನೋಡಿ ಮೇಲ್ಗಡೆ. ಇಲ್ಲಿ ನೀವೀಗ ಬರೆದಿದ್ರಿ ನೋಡಿ ಆಲ್ರೆಡಿ, ಇಮೇಲ್ ಸ್ಟೋರೇಜ್ ಫುಲ್ ಆಗಿದ್ದರೆ ಕ್ಲಿಯರ್ ಮಾಡೋದು ಹೇಗಂತ, ಅದನ್ನೇ ಕಾಪಿ ಮಾಡಿ. ಕಾಪಿ ಮಾಡಿಬಿಟ್ಟು ಆ್ಯಡ್ ಟೈಟಲ್ ಇದೆ ಅಲ್ವಾ, ಅಲ್ಲಿ ಇಟ್ಬಿಟ್ಟು ಪೇಸ್ಟ್ ಮಾಡಿ. ಆವಾಗ ಸೇಮ್ ಇದೆ ಪೇಸ್ಟ್ ಆಗುತ್ತೆ ಅಲ್ಲಿ. ನೆಕ್ಸ್ಟು ಕೆಳಗಡೆ ಸ್ಕ್ರೋಲ್ ಮಾಡಿ. ಸ್ಕ್ರೋಲ್ ಮಾಡಿದ ಮೇಲೆ ಇಲ್ಲಿ ಆಪ್ಷನ್ ಇದೆ ನೋಡಿ, ಇದನ್ನು ನಾವೀಗ ಸೆಟ್ ಮಾಡಬೇಕು. ಇಲ್ಲಿ ಶೇರ್ ಟು your story ಅಂತ ಇದೆ ನೋಡಿ, ಅದು ಆಫ್ ಇದೆ. ಅದನ್ನು ನಾವೇನು ಮಾಡಬೇಕಂದ್ರೆ ಆನ್ ಮಾಡಬೇಕು. ಅಂದರೆ ನಮ್ಮ ಸ್ಟೋರಿಗೂ ಈ ವಿಡಿಯೋ ಹೋಗಬೇಕು. ವಿಡಿಯೋ, ರೀಲ್ಸು, ಫೋಟೋ ಏನಾದರೂ ಆಗ್ಬೋದು, ಅದನ್ನು ಶೇರ್ ಮಾಡಬೇಕು ಸ್ಟೋರಿಲಿ. ಹಾಗೆ ಲೊಕೇಶನನ್ನು ನಾವು ಹಾಕ್ಬೋದು. ಇಲ್ಲಿ ಇವಾಗ ಎನೇಬಲ್ ಶೇರ್ ಟು ಸ್ಟೋರಿ ಇದೆ ನೋಡಿ, ಅದನ್ನು ಆನ್ ಮಾಡಿಕೊಂಡು ಕೆಳಗಡೆ ಶೇರ್ ಆಲ್ವೇಸ್ ಅಂದರೆ ಯಾವಾಗಲೂ ಶೇರ್ ಆಗಬೇಕು ಅಂತ ಸೆಲೆಕ್ಟ್ ಮಾಡಿಬಿಟ್ಟು ಕೆಳಗಡೆ ಸೇವ್ ಅಂತ ಇದೆ ಅಲ್ವಾ, ಅದನ್ನು ಕ್ಲಿಕ್ ಮಾಡಿ. ಆವಾಗ ನಾವು ವಿಡಿಯೋ ಅಥವಾ ಫೋಟೋ ರೀಲ್ಸ್ ಏನಾದರೂ ಹಾಕಿದಾಗ ಯಾವಾಗಲೂ ಸ್ಟೋರೀಲಿ ಶೇರ್ ಆಗುತ್ತೆ, ಆವಾಗ ವ್ಯೂಸು ಜಾಸ್ತಿ ಬರುತ್ತೆ. ನೆಕ್ಸ್ಟ್ ಇಲ್ಲಿ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದುಬಿಟ್ಟು ಮತ್ತೆ ಲೊಕೇಶನ್ ಇದೆಯಲ್ವ, ಲೊಕೇಶನನ್ನು ಕ್ಲಿಕ್ ಮಾಡಿ ನೀವು ಯಾವ ಲೊಕೇಶನ್ ಬೇಕಾದರೂ ಆ್ಯಡ್ ಮಾಡ್ಬೋದು, ಇಲ್ಲ ಹಾಗೆ ಪ್ಲೇನ್ ಖಾಲಿ ಬಿಡ್ಬೋದು. ಲೊಕೇಶನ್ ಬೇಕಾದರೆ ಇಲ್ಲಿ ಲೊಕೇಶನ್ ಸರ್ಚಲ್ಲಿ ಲೊಕೇಶನ್ ಟೈಪ್ ಮಾಡಿ ಯಾವ ಪ್ಲೇಸ್ ಅಂತ, ಕರ್ನಾಟಕ ಯಾವ ಪ್ಲೇಸ್ ಆದರೂ ಬರಿಬೋದು. ಅದನ್ನು ಬರೆದ್ಬಿಟ್ಟು ಇಲ್ಲಿ ಕೆಳಗಡೆ ಆಪ್ಷನ್ ಬಂದಿದೆ ನೋಡಿ, ಅದನ್ನು ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಇಲ್ಲಿ ಆ್ಯಡ್ ಟು ಪ್ಲೇ ಲಿಸ್ಟ್ ಅಂತ ಇದೆ ಅಲ್ವಾ, ಇದರಲ್ಲಿ ನಾವು ಈಗ ಪ್ಲೇ ಲಿಸ್ಟಿಗೆ ಹಾಕಬೇಕು ಈ ವಿಡಿಯೋಸನ್ನು. ನಾನಿವಾಗ ಇಲ್ಲಿ ಪ್ಲೇ ಲಿಸ್ಟು ಕ್ರಿಯೇಟ್ ಮಾಡಿಲ್ಲ. ಪ್ಲೇ ಲಿಸ್ಟ್ ಕ್ರಿಯೇಟ್ ಮಾಡಬೇಕಾದ್ರೆ ಕೆಳಗಡೆ ಸ್ಕ್ರೋಲ್ ಮಾಡಿ ಇಲ್ಲಿ ಕ್ರಿಯೇಟ್ ಪ್ಲೇ ಲಿಸ್ಟ್ ಅಂತ ಇದೆ ಅಲ್ವಾ, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಪ್ಲೇ ಲಿಸ್ಟ್ ನೇಮನ್ನು ಎಂಟ್ರಿ ಮಾಡಬೇಕು. ನಿಮ್ಮ ವೀಡಿಯೋಸಿಗೆ ರಿಲೇಟೆಡ್ ಆಗಿ ಏನಾದರೂ ಪ್ಲೇ ಲಿಸ್ಟನ್ನು ಕ್ರಿಯೇಟ್ ಮಾಡಿ. ನಂದು ಇವಾಗ ಟೆಕ್ ವೀಡಿಯೋಸ್ ಆದ್ದರಿಂದ ನಾನು ಟೆಕ್ ವೀಡಿಯೋಸ್ ಅಂತ ಬರೆದು ಸೇವ್ ಅಂತ ಕೊಡ್ತೀನಿ. ಹಾಗೆ ಟೆಕ್ ರೀಲ್ಸ್ ಆದರೆ ರೀಲ್ಸ್, ವೀಡಿಯೋಸಿಗೆ ರೀಲ್ಸ್ ಎರಡು ಸಪ್ರೇಟ್ ಸಪ್ರೇಟ್ ಮಾಡ್ಕೊಳ್ಳಿ. ಬರೆದ್ಬಿಟ್ಟು ಸೇವ್ ಕೊಟ್ಟರೆ ಆಯಿತು, ಆವಾಗ ಪ್ಲೇ ಲಿಸ್ಟ್ ಕ್ರಿಯೇಟ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಸಿ ಮೋರ್ ಸೆಟ್ಟಿಂಗ್ಸ್ ಅಂತ ಆಪ್ಷನ್ ಇದೆ ನೋಡಿ, last option see more settings ಅಂತ, ಅದನ್ನು ಕ್ಲಿಕ್ ಮಾಡಿ. ಸೊ ಇವಾಗ ಶೇರ್ ಟು ಗ್ರೂಪ್ಸ್ ಅಂತ ಆಪ್ಷನ್ ಬಂದಿದೆ ನೋಡಿ, ಅದನ್ನು ಕ್ಲಿಕ್ ಮಾಡಿದರೆ ನಾವು ಗ್ರೂಪ್ಸಿಗೆ ಜಾಯಿನ್ ಆಗಿದ್ದರೆ ಆ ಗ್ರೂಪ್ಸ್ ಎಲ್ಲ ಇಲ್ಲಿ ಬರ್ತದೆ. ನಾನಿಲ್ಲಿ ಗ್ರೂಪ್ಸಿಗೆ ಜಾಯಿನ್ ಆಗಿಲ್ಲ, ಸೊ ಅದಕ್ಕೆ ಇಲ್ಲಿ ಬಂದಿಲ್ಲ. ಗ್ರೂಪ್ಸಿಗೆ ಜಾಯಿನ್ ಆಗಿದ್ದರೆ ಇಲ್ಲಿ ಗ್ರೂಪ್ಸ್ ಬರ್ತದೆ, ಅದನ್ನು ಸೆಲೆಕ್ಟ್ ಮಾಡಿದರೆ ಆಯಿತು. ಅಂದರೆ ನಮ್ಮ ವಿಡಿಯೋ ಆ ಗ್ರೂಪ್ಸಿಗೆಲ್ಲ ಶೇರ್ ಆಗುತ್ತೆ. ಇದರಿಂದ ವಿಡಿಯೋ ವ್ಯೂಸು ಜಾಸ್ತಿ ಬರುತ್ತೆ. ಸೊ ನಾನು ಆಲ್ರೆಡಿ ಗ್ರೂಪ್ಸಿಗೆ ಹೇಗೆ ಜಾಯಿನ್ ಆಗೋದಂತ ನಾನು ವೀಡಿಯೋಸನ್ನು ಶೇರ್ ಮಾಡಿದ್ದೀನಿ, ಆ ವೀಡಿಯೋಸನ್ನು ನೋಡಿ. ಸೊ ಇದಿಷ್ಟನ್ನು ಆ್ಯಡ್ ಮಾಡಿದ ಮೇಲೆ ಇಲ್ಲಿ ಕೆಳಗಡೆ ಶೇರ್ now ಅಂತ ಆಪ್ಷನ್ ಇದೆ ಅಲ್ವಾ, ಅದನ್ನು ಕ್ಲಿಕ್ ಮಾಡಿದರೆ ನಮ್ಮ ಪೇಜಲ್ಲಿ ಈ ವಿಡಿಯೋ ಶೇರ್ ಆಗುತ್ತೆ. ಸೊ ಇದು ತುಂಬ ಈಸಿ ಮೆಥಡಲ್ಲಿ ನಾನು ಹೇಳಿಕೊಟ್ಟಿರೋದು Facebook ಗೆ ವಿಡಿಯೋನ ಹೇಗೆ ಅಪ್ಲೋಡ್ ಮಾಡೋದಂತ. ಇವಾಗ ಇಲ್ಲಿ ಪೋಸ್ಟಿಂಗ್ ಆಗ್ತಾಯಿದೆ ನೋಡಿ, Facebook ಪೇಜಿಗೆ ಅಪ್ಲೋಡ್ ಆಗ್ತಾಯಿದೆ. ಸ್ವಲ್ಪ ಟೈಮ್ ತಗೊಳುತ್ತೆ, ಕಾಪಿರೈಟ್ ಚೆಕ್ ಎಲ್ಲ ಆಗಿ ಇಲ್ಲಿ ಅಪ್ಲೋಡ್ ಆಗುತ್ತೆ. ಲೈಕ್ ಇವಾಗ ವಿಡಿಯೋ ಅಪ್ಲೋಡ್ ಆಗಿದೆ, ಇಲ್ಲಿ ಬಂದಿದೆ ನೋಡಿ. ಸೊ ಇವಾಗ ಈ ವಿಡಿಯೋಸನ್ನು ನಾವೀಗ ಗ್ರೂಪ್ಸಿಗೆ ಶೇರ್ ಮಾಡಬೇಕು. ಸೊ ಅಲ್ಲಿ ಇವಾಗ ನಾವು ಒಂದು 3 ಗ್ರೂಪ್ಸಿಗೆ ಶೇರ್ ಮಾಡ್ಬೋದು ಅಪ್ಲೋಡ್ ಮಾಡುವಾಗ, ಮತ್ತು ಜಾಸ್ತಿ ಗ್ರೂಪ್ಸಿಗೆ ಶೇರ್ ಮಾಡೋಕ್ಕಾಗಲ್ಲ. ಸೊ ಇಲ್ಲಿ ನಾವು ಪೇಜಲ್ಲಿ ಜಾಸ್ತಿ ಗ್ರೂಪಿಗೆ ಶೇರ್ ಮಾಡ್ಬೋದು, ಅಲ್ಲಿ ಶೇರ್ ಮಾಡಿಲ್ಲ ಅಂದರೂ ನಡೆಯುತ್ತೆ. ಇಲ್ಲಿ ಬಂದು ನಾವು ವೀಡಿಯೋಸನ್ನು ಗ್ರೂಪ್ಸಿಗೆ ಶೇರ್ ಮಾಡ್ಬೋದು.
ಸೊ ಇವಾಗ ಗ್ರೂಪ್ಗೆ ಹೇಗೆ ಶೇರ್ ಮಾಡೋದಂತ ತೋರಿಸ್ಕೊಡ್ತೀನಿ. ನಾನಿವಾಗ ಗ್ರೂಪ್ಗೆಲ್ಲ ಜಾಯ್ನ್ ಆಗಿದ್ದೀನಿ. ಆ ವೀಡಿಯೋಸನ್ನು ನಾನು ಯೂಟ್ಯೂಬಲ್ಲಿ ಶೇರ್ ಮಾಡಿದ್ದೀನಿ ನೋಡಿ. ಗ್ರೂಪ್ಸ್ಗೆ ಹೇಗೆ ಜಾಯ್ನ್ ಆಗೋದಂತ ಶೇರಿಗೆ ಹೋಗಿಬಿಟ್ಟು ಇಲ್ಲಿ ಕೆಳಗಡೆ ಗ್ರೂಪ್ಸ್ ಅಂತ ಆಪ್ಷನ್ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದರೆ ಇಲ್ಲಿ ನಾವು ಯಾವ ಗ್ರೂಪ್ಸಿಗೆಲ್ಲ ಜಾಯ್ನ್ ಆಗಿದ್ದೇವೆ ಆ ಗ್ರೂಪ್ಸ್ ಎಲ್ಲ ಇಲ್ಲಿ ಬರ್ತದೆ. ಇದರಲ್ಲಿ ನಮಗೆ ಯಾವ ಗ್ರೂಪ್ಸಿಗೆಲ್ಲ ಶೇರ್ ಮಾಡಬೇಕು ಆ ಗ್ರೂಪ್ಸನ್ನು ಸೆಲೆಕ್ಟ್ ಮಾಡಿಬಿಟ್ಟು ಅಲ್ಲಿ ಪೋಸ್ಟ್ ಅಂತ ಆಪ್ಷನ್ ತೋರಿಸ್ತಾ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿದರೆ ಗ್ರೂಪ್ಸಿಗೆಲ್ಲ ಶೇರ್ ಆಗುತ್ತೆ. ಇದೇ ಥರ ನೀವು ಒಂದೊಂದು ಟೈಮು ಒಂದೊಂದು ಗ್ರೂಪ್ಸನ್ನು ಸೆಲೆಕ್ಟ್ ಮಾಡಿ ಶೇರ್ ಮಾಡ್ಬೋದು. ಒಂದೊಂದು ಟೈಮಲ್ಲಿ 10 ಗ್ರೂಪ್ಸನ್ನು ಸೆಲೆಕ್ಟ್ ಮಾಡಿಬಿಟ್ಟು ಶೇರ್ ಮಾಡ್ಬೋದು. ಇದೇ ಥರ ಎಷ್ಟು ಗ್ರೂಪ್ಸಿಗೆ ಬೇಕಾದರೂ ಶೇರ್ ಮಾಡ್ಬೋದು. ಇದರಿಂದ ಏನಾಗುತ್ತೆ ಅಂದರೆ ನಿಮ್ಮ ವೀಡಿಯೋಸಿಗೆ ವ್ಯೂಸ್ ಮತ್ತು ಫಾಲೋವರ್ಸು ಇನ್ಕ್ರೀಸ್ ಆಗ್ತಾರೆ. ಸೊ ನಾನಿವಾಗ 12 ಗ್ರೂಪ್ಸಿಗೆ ಶೇರ್ ಮಾಡಿದ್ದೀನಿ. ಇಲ್ಲಿ ತೋರಿಸ್ತದೆ ನಾವು ಎಷ್ಟು ಗ್ರೂಪ್ಸಿಗೆ ಶೇರ್ ಮಾಡಿದ್ದೀವಿ ಅಂತ ತೋರಿಸ್ತದೆ. ನಾನಿವಾಗ ಇಲ್ಲಿ 12 ಗ್ರೂಪ್ಸಿಗೆ ಶೇರ್ ಮಾಡಿದ್ದೀನಿ. ಎಷ್ಟು ಗ್ರೂಪ್ಸಿಗೆ ಬೇಕಾದರೂ ಶೇರ್ ಮಾಡ್ಬೋದು. ಸೊ ಈ ವಿಡಿಯೋ ನಿಮಗೆ ಅರ್ಥ ಆಗಿದೆ ಅಂತ ಎಣಿಸ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ನಿಮಗೆ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.